ಹರೇ ಶ್ರೀನಿವಾಸ. ಈ ದಿವಸ ನಾನು Jyeshtha Gouri ಅಂದರೆ ಭಾದ್ರಪದ ಶುದ್ಧ ಸಪ್ತಮಿ ಅಥವಾ ಅನುರಾಧ ನಕ್ಷತ್ರ ಎರಡೂ ದಿವಸ ಸ್ಥಾಪನೆ ಮಾಡ್ತಾರೆ. ಕೆಲವ್ರ ಮನ್ಯಾಗ ಸಪ್ತಮಿ ತಿಥಿ ಪ್ರಕಾರ ಮಾಡ್ತಾರೆ, ಕೆಲವ್ರ ಮನ್ಯಾಗ ನಕ್ಷತ್ರ ಪ್ರಕಾರ ಮಾಡ್ತಾರೆ. ಯಾವಾಗ ಸ್ಥಾಪನೆ ಮಾಡಿದ್ರು ಸ್ಥಾಪನೆ ಮಾಡಿದ ದಿವಸ ಹಾಡುವ Jyeshtha Gouri ಆರತಿ ಹಾಡು ಹೇಳಿಕತ್ತೀನಿ.
ಹುಟ್ಟಿದಳ ಕ್ಷೀರ ಸಾಗರದಲ್ಲಿ ಸಮಸ್ತ ಜನರಿಗೆ ಸುಖವ ನೀಡುತ್ತಲೀ. ಶ್ರೇಷ್ಠರೊಳಗೆ ಜ್ಯೇಷ್ಠಾದೇವಿ ಶ್ರೀನಾಥನ ಪಟ್ಟದರಸಿ ಮುದ್ದು ಮಹಾಲಕ್ಷ್ಮಿಗೆ। ಚೆಲ್ವೆಯರಾರತಿಯ ತಂದೆತ್ತೀರೇ, ಚೆಲ್ವೆರಾರತಿಯ ತಂದೆತ್ತೀರೇ। ಮುದ್ದು ಮೋರೆಗೆ ತಕ್ಕ ಮುಕುರ ಬೂಲಕನಿಟ್ಟು ವಜ್ರದ ಬುಗುಡಿ ವೈಯಾರದಿಂದ। ಮುದ್ದು ಮೋರೆಗೆ ತಕ್ಕ ಮುಕುರ ಬೂಲಕನಿಟ್ಟು ವಜ್ರದ ಬುಗುಡಿ ವೈಯಾರದಿಂದ। ತಿದ್ದಿ ಬೈತಲೆ ಜಡೆ ಬಂಗಾರ ರಾಗಟೆ ಪದ್ಮನಾಭನ ರಾಣಿ ಮಹಾಲಕ್ಷ್ಮಿಗೆ। ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ। ಸಣ್ಣ ಮುತ್ತಿನ ಓಲೆ ಸರಪಾಳಿಗಳ ತುಂಬೋ ಚಿನ್ನದ ಸರಿಗೆ ಮೋಹನ ಮಾಲೆ। ಸಣ್ಣ ಮುತ್ತಿನ ಓಲೆ ಸರಪಾಳಿಗಳ ತುಂಬೋ ಚಿನ್ನದ ಸರಿಗೆ ಮೋಹನ ಮಾಲೆ। ಕಣ್ಣ ಕಾಡಿಗೆ ಹಚ್ಚಿ ಕಸ್ತೂರಿ ಕುಂಕುಮ ಚನ್ನಾಲೆ ಚಲುವೆ ಮುದ್ದು ಮಹಾಲಕ್ಷ್ಮಿಗೆ। ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ। ಸೆಳೆ ನಡುವಿಗೆ ತಕ್ಕ ಬಿಳಿಯ ಪೀತಾಂಬರ ನಳಿತೋಳಿನಲಿ ನಾಗ ಮುರಗಿ ವಂಕಿ। ಸೆಳೆ ನಡುವಿಗೆ ತಕ್ಕ ಬಿಳಿಯ ಪೀತಾಂಬರ ನಳಿತೋಳಿನಲಿ ನಾಗ ಮುರಗಿ ವಂಕಿ। ಗಿಳಿಯು ಕಮಲ ದ್ವಾರ್ಯ ಹರಡಿ ಕಂಕಣವಿಟ್ಟು ಕಳೆವ ಸುರಿವೋ ಮುದ್ದು ಮಹಾಲಕ್ಷ್ಮಿಗೆ। ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ। ಗರುಡ ವಾಹನನ ಹೆಗಲಿಳಿದು ಶ್ರೀನಾಥನ ಹರಡಿ ಕಂಕಣ ಕೈಯ ಹಿಡಿದುಕೊಂಡು।
ಗರುಡ ವಾಹನನ ಹೆಗಲಿಳಿದು ಶ್ರೀನಾಥನ ಹರಡಿ ಕಂಕಣ ಕೈಯ ಹಿಡಿದುಕೊಂಡು ಮುಡಿದ ಮಲ್ಲಿಗೆ ಪಾರಿಜಾತಗಳುದರುತ ನಡೆದು ಬರುವ ಮುದ್ದು ಮಹಾಲಕ್ಷ್ಮಿಗೆ ಚಲ್ವೇರಾರತಿಯ ತಂದೆತ್ತೀರೆ, ಚಲ್ವೇರಾರತಿಯ ತಂದೆತ್ತೀರೆ. ಪಾದದಿರುಳಿಗೆಜ್ಜೆ ನಾದ ಝೇಂಕರಿಸುತ್ತ ಆದರದಿಂದೆನ್ನ ಮನೆಗೆ ಬಂದು ಪಾದರುಳಿಗೆಜ್ಜೆ ನಾದ ಝೇಂಕರಿಸುತ್ತ ಆದರದಿಂದೆನ್ನ ಮನೆಗೆ ಬಂದು ಶ್ರೀಧರ ಭೀಮೇಶ ಕೃಷ್ಣನೆದೆಯ ಮೇಲೆ ವಿನೋದದಿ ಕುಳಿತಿರುವ ಮಹಾಲಕ್ಷ್ಮಿಗೆ ಚಲ್ವೇರಾರತಿಯ ತಂದೆತ್ತೀರೆ, ಚಲ್ವೇರಾರತಿಯ ತಂದೆತ್ತೀರೆ, ಚಲ್ವೇರಾರತಿಯ ತಂದೆತ್ತೀರೆ.
ಶ್ರೀಕೃಷ್ಣಾರ್ಪಣಮಸ್ತು.